ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ತಾಲೂಕು ನ್ಯಾಯವಾದಿಗಳ ಸಂಘ, ಓಂ ಯೋಗ ಚಿಕಿತ್ಸಾ ಕೇಂದ್ರ ಲಿಂಗಸೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ತಾಲೂಕು ನ್ಯಾಯಾಲಯದಲ್ಲಿ ಆಚರಿಸಲಾಯಿತು. ಗೌರವಾನ್ವಿತ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಶ್ರೀಮತಿ ಹುಂಡಿ ಮಂಜುಳಾ ಶಿವಪ್ಪ ಮತ್ತು ಪ್ರಧಾನ ನ್ಯಾಯಾಧೀಶರಾದ ಶ್ರೀ ಅಂಬಣ್ಣ ಕೆ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಭೂಪನಗೌಡ ವಿ ಪಾಟೀಲ್, ಶ್ರೀ ನಾಗರಾಜ್ ವಿ ಗಸ್ತಿ ವಕೀಲರು, ಶ್ರೀ ಬಾಲರಾಜ ಸಾಗರ್ ವಕೀಲರು, ಶ್ರೀ ಕುಪ್ಪಣ್ಣ ಮಾಣಿಕ್ ವಕೀಲರು, ಶ್ರೀ ಹಾಜಿ ಬಾಬಾ ವಕೀಲರು, ಶ್ರೀ ಪ್ರಭುಗೌಡ ಕನಸಾವಿ ವಕೀಲರು, ಶ್ರೀ ಗಂಗನಗೌಡ ಬಿರಾದಾರ್ ವಕೀಲರು, ಶ್ರೀ ಕೆ ಬಾಷುಮಯ್ಯ ವಕೀಲರು, ವೆಂಕೋಬ ಗುಡನಾಳ, ನ್ಯಾಯಾಲಯದ ಸಿಬ್ಬಂದಿಗಳು, ನ್ಯಾಯವಾದಿಗಳು ಇತರರು ಯೋಗ ಶಿಬಿರದಲ್ಲಿ ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.